ಯಾವುದೇ ವ್ಯಕ್ತಿ ಜಾತಿ ಮತ ಭೇದ ಇಲ್ಲದೆ ಧ್ಯಾನಕ್ಕೆ ಶರಣಾಗುವನೋ ಆತ ಏನಾದರೂ ಸಾಧಿಸಬಲ್ಲ. ಹೀಗೆಂದು ಧ್ಯಾನದ ಮಹತ್ವವನ್ನ ಜಗತ್ತಿಗೆ ಸಾರ್ತಾ ಇದ್ದಾರೆ ಪೂಜ್ಯ ಶ್ರೀ ಶಿವಕೃಪಾನಂದ ಸ್ವಾಮೀಜಿ. ಈ ಬಗ್ಗೆ ಇಲ್ಲಿದೆ ಒಂದು ರಿಪೋರ್ಟ್.
ಧ್ಯಾನಕ್ಕೆ ಶರಣಾದರೆ ಮಾತ್ರ ಸಾಧಿಸಲು ಸಾಧ್ಯ. ನಕಾರಾತ್ಮಕ ಭಾವನೆ ಇದ್ದರೆ ಸಾಧನೆ ಅಸಾಧ್ಯ. ಧ್ಯಾನದ ಮಹತ್ವ ಸಾರಿದ ಶಿವಕೃಪಾನಂದ ಸ್ವಾಮೀಜಿ. ಚೆನ್ನೈನಲ್ಲಿ ಹಿಮಾಲಯ ಧ್ಯಾನ ಶಿಬಿರ ಆಯೋಜಿಸಲಾಗಿತ್ತು. ಸರ್ ಮುತ್ತ ವೆಂಕಟಸುಬ್ಬರಾವ್ ಕನ್ಸರ್ಟ್ ಹಾಲ್ನಲ್ಲಿ ಆಯೋಜಿಸಿದ್ದ ಮೂರು ದಿನಗಳ ಧ್ಯಾನ ಶಿಬಿರಕ್ಕೆ ಪೂಜ್ಯ ಶ್ರೀ ಶಿವಕೃಪಾನಂದ ಸ್ವಾಮೀಜಿ ಆಗಮಿಸಿದ್ರು. ಶಿವಕೃಪಾನಂದ ಸ್ವಾಮೀಜಿ ಅವರಿಗೆ ಪೂರ್ಣಕುಂಭ ಸ್ವಾಗತ ಕೋರಲಾಯಿತು. ಸಿಂಗಾಪುರ್ ಹಾಗೂ ಚೆನ್ನೈ ಸಾಧಕರು ಈ ಕಾರ್ಯಕ್ರಮ ಆಯೋಜಿಸಿದ್ದರು. ಪ್ರಪಂಚದ ಎಲ್ಲ ಕಡೆಗಳಲ್ಲೂ ಹಿಮಾಲಯ ಧ್ಯಾನ ಶಿಬಿರ ನಡೆಸಿಕೊಡುತ್ತಿರುವ ಪೂಜ್ಯರು ಮೂರು ದಿನಗಳ ಕಾಲ ನಡೆದ ಹಿಮಾಲಯ ಧ್ಯಾನ ಶಿಬಿರದಲ್ಲಿ ಸಾಧಕರಿಗೆ ಆಶೀರ್ವಚನ ನೀಡಿದರು. ಯಾವತ್ತೂ ಧ್ಯಾನದಿಂದ ಮಾತ್ರ ಏನಾದರೂ ಸಾಧಿಸಬಹುದು. ಯಾವುದೇ ವ್ಯಕ್ತಿ ಜಾತಿ ಮತ ಭೇದ ಇಲ್ಲದೆ ಧ್ಯಾನಕ್ಕೆ ಶರಣಾಗುವನು ಆತ ಜೀವನದಲ್ಲಿ ಏನಾದರೂ ಸಾಧಿಸಬಲ್ಲ. ಹೀಗೆಂದು ಧ್ಯಾನದ ಮಹತ್ವವನ್ನ ಜಗತ್ತಿಗೆ ಸಾರುತ್ತಿದ್ದಾರೆ ಪೂಜ್ಯ ಶ್ರೀ ಶಿವಾಕೃಪಾನಂದ ಸ್ವಾಮೀಜಿ. ನಕಾರಾತ್ಮಕ ಭಾವನೆಯಿಂದ ಹೋದರೆ ಏನನ್ನೂ ಸಾಧಿಸಲಾಗದು. ಸಕಾರಾತ್ಮಕತೆ ಇದ್ದರೆ ಮಾತ್ರ ಎಲ್ಲವೂ ಸಾಧ್ಯ. ಅದಕ್ಕೆ ಧ್ಯಾನದ ಮಾರ್ಗ ಅನುಸರಿಸಬೇಕು ಎಂದು ಪೂಜ್ಯ ಶ್ರೀ ಶಿವಕೃಪಾನಂದ ಸ್ವಾಮೀಜಿ ಹೇಳಿದ್ದಾರೆ. ಚೆನ್ನೈ, ಕರ್ನಾಟಕ, ಗುಜರಾತ್, ಮುಂಬೈ, ಸಿಂಗಾಪುರ್ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದಲೂ ಬಂದಿದ್ದ ಸಾಧಕರು ಹಿಮಾಲಯ ಧ್ಯಾನದಲ್ಲಿ ಭಾಗವಹಿಸಿದ್ದರು. ಮೂರು ದಿನಗಳ ಶಿಬಿರದಲ್ಲಿ ಗುರುಮಾ ಅವರು ಕೂಡ ಭಾಗವಹಿಸಿದ್ದು ಶಿಬಿರಕ್ಕೆ ಮತ್ತಷ್ಟು ಕಳೆ ತಂದಿತು. News desk, guarantee news.